ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು. ಇಳಕಲ್ ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ತಿಳಿಸುವುದೇನೆಂದರೆ, ಇಂದು ದಿನಾಂಕ 8/9/2024ರಂದು ಮುಂಜಾನೆ 32 ಜನರ ಸಭೆ ಸೇರಿ ಸರ್ವಾನುಮತದಿಂದ ನಿರ್ಣಯ ಕೈಗೊಳ್ಳಲಾಗಿತ್ತು. ಮತ್ತೆ ಸಾಯಂಕಾಲ 8/9/2024ರಂದು ಸಾಯಂಕಾಲ 7:30 ಗಂಟೆಗೆ ಸಭೆ ಸೇರಿ, ಇಂದಿನ ಸಭೆಯಲ್ಲಿ ಸುಮಾರು 42 ಜನ ಸದಸ್ಯರು ಸೇರಿದ್ದಾರೆ. ಅದರ ಜೊತೆಗೆ ನಮ್ಮ ಲಿಮ್ರಾ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ರಜಾಕ್ ಕಟಗಾರ್ ಭಾಯಿರು ಸೇರಿದ್ದಾರೆ. ಜೊತೆಗೆ ತಬ್ಲೀಗ್ ಜಮಾತದ ಗಣ್ಯಮಾನ್ಯರು ಸೇರಿದ್ದಾರೆ, ಜಮಾತ್ ಇಸ್ಲಾಮಿನ ಗಣ್ಯಮಾನ್ಯರು ಸೇರಿದ್ದಾರೆ, ಜೊತೆಗೆ ಅಹ್ಲೆ ಸುನ್ನತ್ ಜಮಾತದ ಗಣ್ಯಮಾನ್ಯರು ಸೇರಿದ್ದಾರೆ. ಒಟ್ಟೂರು ಕೂಡಿ ಸರ್ವಾನುಮತದಿಂದ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ದಿನಾಂಕ 16/9/2024ರಂದು ಸರಿಯಾಗಿ 10 ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಇಲ್ಕಲ್ಲಿನ ಮದೀನಾ ಮಸ್ಜಿದ್ ಸಂದಲ್ಗಾದಿಂದ ಪ್ರಭಾತ್ ಫೇರಿ ಹೊರಡುವುದು. ಈ ಪ್ರಭಾತ್ ಫೇರಿಯಲ್ಲಿ ನಗರದ ಯುವಕರು, ಹಿರಿಯರು, ಗಣ್ಯಮಾನ್ಯರು ಪ್ರಭಾತ್ ಫೇರಿಯಲ್ಲಿ ಸೇರಿ ಸಭೆಗೆ ಶೋಭೆ ತರಬೇಕಾಗಿ ವಿನಂತಿಸುತ್ತೇನೆ. ಜೊತೆಗೆ 2 ಗಂಟೆಗೆ ಅಂಜುಮನ್ ಶಾದಿ ಮಹಲ್ದಲ್ಲಿ ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಚಿಕಿತ್ಸೆ ನೆರವೇರಿಸಲಾಗುವುದು. ತದನಂತರ ಮದೀನಾ ಶಾದಿ ಮಹಲ್ದಲ್ಲಿ ಅಲ್ಲಿಯೂ ಸಹಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗುವುದು. ತದನಂತರ ಸಾಯಂಕಾಲ 7:30 ಗಂಟೆಗೆ ನಗರದ ಶ್ರೀಮಠದ ಅಜ್ಜವರಾದಂಥ ಸನ್ಮಾನ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು, ಹಜರತ್ ಸೈಯದ್ ಶಾ ಮುರ್ಷಿದಾ ಖಾದ್ರಿಯ ಸಜ್ಜಾದ ನಶೀನಾಗಿರುವಂಥ ಫೈಸಲ್ ಪಾಷಾ ಗುರುಗಳು, ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರವರು ಮತ್ತು ತಬ್ಲೀಗ್ ಜಮಾತದ ಒಬ್ಬರು ಮೌಲಾನರವರು, ಜಮಾತೆ ಇಸ್ಲಾಮಿ ಇಂದಿನ ಒಬ್ಬರು ಮೌಲಾನರವರು ಮತ್ತು ಅಹ್ಲೆ ಸುನ್ನತ್ ಜಮಾತದ ಒಬ್ಬರು ಮೌಲಾನರವರು ಸೇರಿಕೊಂಡು ಬಹಿರಂಗ ಸಭೆ ಅಂಜುಮನ್ ಕ್ರೀಡಾಂಗಣದಲ್ಲಿ ನಡೆಯುವುದು. ಕಾರ್ಯಕ್ರಮದ ನಂತರ ಮಹಿಳೆಯರಿಗೆ, ಪುರುಷರಿಗೆ, ಬಂದಂಥ ಅತಿಥಿ ಗಣ್ಯಮಾನ್ಯರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರಣ, ಈ ಎಲ್ಲ ಕಾರ್ಯಕ್ರಮಗಳು ಕೊನೆಯ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಂಧಕಾರದಲ್ಲಿ ಒಂದು ಬೆಳಕಾಗಿ, ಜಗತ್ತಿಗೆ ಮಾನವ ಕುಲದ ವಿಮೋಚಕರಾಗಿ, ಮಾನವ ಕುಲದ ಮಾರ್ಗದರ್ಶಕರಾಗಿ ಒಂದು ಪರಿಪೂರ್ಣ ಮನುಷ್ಯ ಹೇಗೆ ಬದುಕಬೇಕೆನ್ನುವಂಥ ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶವನ್ನು ಜಗತ್ತಿಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನದೆ ಅವರೆಲ್ಲರಿಗೂ ಜಗತ್ತೊಂದು ಮೊಹಮ್ಮದ್ ಪೈಗಂಬರ ಸಂದೇಶವನ್ನು ನೀಡುವಂಥ ಒಂದು ಉದಾತ್ತವಾದಂಥ ವಿಚಾರವನ್ನು ಅಂಜುಮನ್ ವಿದ್ಯಾಸಂಸ್ಥೆ ಕೈಗೊಂಡಿದೆ. ಕಾರಣ, ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. 2009ರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ, ಬಾಳಿಕೆ ಬರುತ್ತವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR enterprises, Kinja doors, Anjuman complex, shop number 34, Hubballi bypass road, Navanagar, Bagalkot 587103. ಸಂಪರ್ಕಿಸಬೇಕಾದ number 9483434557 ಹಾಗೂ 8951976837.